ಎಲ್ರಿಗೂ ನಮಸ್ಕಾರ. ಚಿತ್ರಲೋಕದ ವೀಕ್ಷಕರಿಗೆ ಎಲ್ಲರಿಗೂ ಇವತ್ತು ಏನಂದರೆ, ನಮ್ಮ ಒಂದೇ ಒಂದು ಕ್ಲಾರಿಫಿಕೇಷನು ನಮ್ಮ ಚಿತ್ರರಂಗಕ್ಕಾಗಲಿ ನಮ್ಮ ಜನರಿಗಾಗಲಿ ಬೇಕು. ಅದೇನು ಅಂದರೆ, ಈಗ ಮೊನ್ನೆ ನಾವು ನೋಡಿದ್ವಿ, ರಾಮನ ಒಂದು ಪ್ರತಿಷ್ಠಾಪನೆ ಆಯಿತು. ರಾಮನ ಬಗ್ಗೆ ಹೆಚ್ಚು ಚಿತ್ರಗಳು ಬರಬೇಕು, ಮೈಥಲಾಜಿಕಲ್ ಚಿತ್ರಗಳು ಹೆಚ್ಚಿಗೆ ಬರಬೇಕು. ನಮ್ಮ ಈಗಿನ ಹುಡುಗರಿಗೆ, ಈಗಿನ ಜನ್ರೇಷನ್ಗೆ ಅದರ ಬಗ್ಗೆ ಅರಿವು ಮೂಡಿಸ್ಕೊಡ್ಬೇಕು. ಈಗ ಸಿನಿಮಾ ನೋಡಿದ್ರೇ ಗೊತ್ತಾಗೋದು. ಸೊ ಈಗ ರಾಮ ಯಾರು, ಏನು, ಎತ್ತ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಒಂದು ಸಿನಿಮಾ ರೂಪದಲ್ಲಿ ಹೇಳಿದ್ರೆ ನೋಡ್ತಾರೆ ಜನ, ತಿಳ್ಕೊಂತಾರೆ ಇದೇ ಇದೆ ಅಂತ. ನಮ್ಮ ಜನ್ರೇಷನಲ್ಲಿ ನಾವು ಹೇಳಿದ್ನಲ್ಲ, ರಾಜ್ಕುಮಾರ್ ಮಾಡಿದ್ರಲ್ಲ, ಆ ಥರ ನಮಗೆ ಗೊತ್ತು, ಒಂದಷ್ಟೋ ಇಷ್ಟೋ ಅಟ್ಲೀಸ್ಟ್ ಗೊತ್ತು. ಈಗ ನನ್ನ ಮಕ್ಕಳಿಗೆ, ನನ್ನ ಮಗನಿಗಂತೂ ಗೊತ್ತೇ ಇಲ್ಲ. ಅವ್ರಿಗೆಲ್ಲ ಏನು ಗೊತ್ತಿಲ್ಲ. ರಾಮ ಅಂದರೆ ಯಾರು, ಸೀತೆ ಯಾರು, ಲಕ್ಷ್ಮಣ ಯಾರು, ಭರತ ಯಾರು, ಇವು ಯಾರು ಅವ್ರಿಗೆ ಒಂದು ಚೂರು ಗೊತ್ತಾಗೋದಿಲ್ಲ. ಇವರೆಲ್ಲರಿಗೋಸ್ಕರ ಈಗ ಮತ್ತೆ ಜನ್ರೇಷನ್ನು, ನಮ್ಮ ಸಿನಿಮಾ ಚಿತ್ರರಂಗದ ಜವಾಬ್ದಾರಿ ಇದು. ಮತ್ತು ಈಗಿನ ಜನ್ರೇಷನ್ ಹುಡುಗರಿಗೆ ರಾಮಾಯಣ, ಮಹಾಭಾರತ, ಸೊ ಈ ಸ್ಟೋರಿಗಳನ್ನೆಲ್ಲ ಅವ್ರಿಗೆ ತಿಳಿಸ್ಬೇಕು. ಈಗ ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಹೆಂಗೆ ಕಟ್ಟಿದ್ರು, ಅದ್ರ ಬಗ್ಗೆ ಒಂದು ಸಿನಿಮಾ ರೆಡಿ ಇದೆ, ನಾನು ಮಾಡಬೇಕು ಅಂತ ಪ್ಲಾನಿಂಗಲ್ಲಿದ್ದೀವಿ. ಭಕ್ತ ಕನಕದಾಸ ಬಗ್ಗೆ ಒಂದು ರೆಡಿ ಇದೆ, ಅದನ್ನು ಮಾಡಿದ್ದೇವೆ. ನಮ್ಮ JK Bharavi ಅವರು ರೈಟ್ರು. ಇದನ್ನು ಮಾಡೋ ರೈಟರ್ಸೇ ಇಲ್ಲ ಇವಾಗ. ಯಾಕೆಂದರೆ ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಸಡನ್ನಾಗಿ ಒಂದು ತಿಂಗಳಲ್ಲಿ ಸ್ಟೋರಿ ಮಾಡಬೇಕು, ಒಂದು ತಿಂಗಳಲ್ಲಿ ಸಿನಿಮಾ ಮಾಡಬೇಕು, ಒಂದು ತಿಂಗಳಲ್ಲಿ ರಿಲೀಸ್ ಮಾಡಬೇಕು, ಈ ಥರ ಮನಸ್ಥಿತಿಗಳು ಬಂದುಬಿಟ್ಟಿದೆ. ಬೇಗ ಬೇಗ ದುಡ್ಡು ಮಾಡಬೇಕು ಅನ್ನೋ. ಒಂದು ಸಿನಿಮಾ ಮಾಡಬೇಕು ಅಂದರೆ ಮಿನಿಮಮ್ ಒಂದು ವರ್ಷ ಆದರೂ ಒಂದು ಕತೆನ, ಒಂದು ಅದ್ಭುತವಾದ ಕತೆ ಮಾಡಬೇಕು ಅಂದರೆ ಒಂದು 6 ಮಂತ್ ಮಿನಿಮಮ್ ಕೂತ್ಕೋಬೇಕು. ರಾತ್ರಿ ಆಗಲೂ ಅದರ ಮೇಲೆ ವರ್ಕೌಟ್ ಮಾಡಬೇಕು. ಸೊ ಆ ಥರ ಮಾಡೋ ರೈಟರ್ಸ್ ತುಂಬ ಕಡಿಮೆ ಆಗ್ಬಿಟ್ಟಿದ್ದಾರೆ ಈಗ. ಸೊ ವರ್ಷಾನುಗಟ್ಟಲೆ ಕೂತ್ಕೊಂಡು ರಿಸರ್ಚ್ ಮಾಡಿ ಮಾಡೋ ಅಂಥ ಪೇಷನ್ಸ್ ಯಾರಿಗೂ ಇಲ್ಲ. ಆ ಒಬ್ಬರೇ ಒಬ್ಬರು ನಮಗೆ ಈಗ ತೆಲುಗು ಮತ್ತು ಕನ್ನಡಕ್ಕಿರೋರು ಮಿಸ್ಟರ್ JK Bharavi ಅಂತ ನಮ್ಮ ಬ್ರದರ್ ಅವರು. ಸೊ ಅವರು ನಮ್ಮ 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 ಬ್ಯಾನರಲ್ಲಿ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಮೊನ್ನೆ ರೀಸೆಂಟಾಗಿ ಕುರುಕ್ಷೇತ್ರ ಅವರೇ, ಮತ್ತು ನಮ್ಮ ಮುಕುಂದ ಮುರಾರಿ ಮಾಡಿದ್ರು, ಮತ್ತು ನಮ್ಮ ಕುರುಕ್ಷೇತ್ರ ಪೂರ್ತಿ ಅವರದೇ. ನಮ್ಮ ಜಯಶ್ರೀದೇವಿ ನಮ್ಮ ತಾಯಿ ನಮ್ಮ ಬ್ಯಾನರಲ್ಲಿ ಎಲ್ಲ ಸಿನಿಮಾಗಳೆಲ್ಲ ಅವರೇ ಮಾಡಿದ್ರು. ಶ್ರೀ ಮಂಜುನಾಥ ಸಿನಿಮಾ ಮಾಡಿದವರು ಅವರು, ಓಕೆನಾ. ಈಗ ತೆಲುಗುನಲ್ಲಿ ರಾಮದಾಸು, ಪಾಂಡುರಂಗಡು ಅಂತ ಒಂದು ಸಿನಿಮಾ ಮಾಡಿದ್ರು. ಮತ್ತು ಮೊನ್ನೆ ರೀಸೆಂಟಾಗಿ ಶ್ರೀರಾಮ್ ದಾಸ್ ಮಾಡಿದ್ರು. ಮತ್ತು ಈ ನಡುವೆ ಮತ್ತೆ ಮತ್ತೆ ಮೊನ್ನೆ ಬಂದ ಶಿರಡಿ ಸಾಯಿ ಮಾಡಿದ್ರು. ಸೊ ಅವರು ಅನ್ನಮಯ್ಯ ಸಿನಿಮಾ ನೋಡಿದರೆ, ನೀವೆಲ್ಲರೂ ಅನ್ನಮಯ್ಯ ಅಂತ ಸಿನಿಮಾ ನೋಡಿದರೆ, ಅವರು ಈ ಸಿನಿಮಾಗಳನ್ನು ರಿಸರ್ಚ್ ಮಾಡಿ ರಿಸರ್ಚ್ ಮಾಡಿ ರಾತ್ರಿಗಳು ನಿದ್ದೆ ಮಾಡಿದ್ರೆ ಮಾಡ್ತಾರೆ. ಅಂಥ ರೈಟರ್ಸು ಇರೋ ಈಗ ನಾವು ಅಂಥವ್ರನ್ನ ಕಳ್ಕೊಂಡ್ಮೇಲೆ ಮತ್ತೆ ಸಿಗೋದಿಲ್ಲ ನಮಗೆ. ಸೊ ಅಂಥ ರೈಟರ್ಸ್ ಇದ್ದಾಗ ನಮ್ಗೆ ಇಂಥ ಸಿನಿಮಾಗಳು ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ರಿಸರ್ಚ್ ಮಾಡಬೇಕು, ರಿಸರ್ಚ್ ಮಾಡೋರು ಬೇಕು. ದುಡ್ಡುಗೋಸ್ಕರ ಕತೆ ಮಾಡ್ಕೊಡೋರು ಬೇಡ ನಮಗೆ. ನಮ್ಮ ಚರಿತ್ರೆಯನ್ನು ನಾಲ್ಕು ಜನಕ್ಕೆ ತೋರ್ಸೋಕ್ಕೆ, ನಮ್ಮ ಚರಿತ್ರೆಯನ್ನು ಈಗ ನಾವು ಹೇಳಿದ್ನಲ್ಲ, ನಮ್ಮ ನಾಡಪ್ರಭು ಕೆಂಪೇಗೌಡರ ಹಿಸ್ಟ್ರಿ ಮಾಡೋಕ್ಕೆ ಅವರು ಹತ್ರ ಹತ್ರ 6 ಅಂದರೆ 7 ವರ್ಷ ಕಷ್ಟಪಟ್ಟಿದ್ದಾರೆ. ಆ ಚರಿತ್ರೆ ನೋಡೋಕ್ಕೆ ಹುಡುಕಾಡಿ ಹಂಪಿಗೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ. ಶ್ರೀಕೃಷ್ಣ ದೇವರ ಬಗ್ಗೆ ಈಗಿನ ಜನ್ರೇಷನ್ಗೆ ಒಂದು ಸಿನಿಮಾ ಬೇಕು, ಅದು ಯಾರು ಮಾಡ್ತಾಯಿಲ್ಲ. ಸೊ ಒಂದಷ್ಟು ಸಿನಿಮಾಗಳು ನೀವು ಯಾವುದು ಈಗ ಒಂದು ಬೇರೆ ಯಾವುದೋ ಒಂದು ಕಮರ್ಷಿಯಲ್ ಸಿನಿಮಾ 100 ಕೋಟಿ ಹಾಕಿ ಮಾಡೋ ಬದಲು ಈ ಥರದ ಒಂದು ಚರಿತ್ರೆಯನ್ನು ಕೊಡಿ. ನೀವು ಚರಿತ್ರೆಯಲ್ಲಿ ನಿಂತೋಗ್ತೀರಾ, ನೀವು ಚರಿತ್ರೆಯಲ್ಲಿ ನಿಂತೋಗ್ತೀರಾ. ಶ್ರೀ ಮಂಜುನಾಥ ಸಿನಿಮಾ ಮಾಡಿದ್ದೀವಿ, ನಾವು ನನ್ನ ಮಕ್ಕಳು ನಮ್ಮ ಮಕ್ಕಳೆಲ್ಲ ಹೇಳ್ಕೊತಿರ್ತಾರೆ ಶ್ರೀ ಮಂಜುನಾಥ ಸಿನಿಮಾ ನಮ್ಮದು ನಮ್ಮದು ಅಂತ. ಸೊ ಆ ಥರ ಒಂದು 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 ಲ್ಯಾಂಡ್ ಮಾರ್ಕ್ ಸಿನಿಮಾ ಮಾಡಬೇಕು. ಏನಾದರೂ ಮಾಡಿದ್ರೆ ದುಡ್ಡು ಖರ್ಚು ಮಾಡಿದೆ, 100 ಕೋಟಿ ಹಾಕಿದೆ, 120 ಬಂತು, ಪ್ರಯೋಜನ ಏನು ಬಂತು? ನೀನೇನು ಮಾಡಿದೆ ಅನ್ನೋದು ಮುಖ್ಯ. ಯಾವ ಸಿನಿಮಾ ಮಾಡಿದೆ, ಜನಕ್ಕೆ ಏನು ಕೊಟ್ಟೆ, ಸಮಾಜಕ್ಕೆ ಏನು ಮಾಡಿದೆ ಅನ್ನೋದು ಮುಖ್ಯ ಇರುತ್ತೆ. ಸಿನಿಮಾಗಳು ಮಾಡೋದು ಮುಖ್ಯ ಅಲ್ಲ, ದುಡ್ಡು ಖರ್ಚು ಮಾಡೋದು ಮುಖ್ಯ ಅಲ್ಲ. ಪ್ರಯೋಜನಕ್ಕಾಗುವಷ್ಟಾದರೂ ಈ ನೆಕ್ಸ್ಟ್ ಮಾಡೋ ಸಿನಿಮಾಗಳು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಮ್ಮ ಯಾರಾದರೂ ಮಾಡಿದ್ರೆ ನಮ್ಮ ಸಲಹೆನೂ ತಗೊಂಡ್ರೆ ಕೊಡ್ತೀವಿ. ನಮ್ಮ JK Bharavi ಅವ್ರ ಹತ್ರ ನಾವು ಈಗ ಲೈವಲ್ಲಿ ಹೈದರಾಬಾದಲ್ಲಿದ್ದಾರೆ ಅವರು, ಒಂದು ಫೋನ್ ಕಾಲ್ ತೊಗೊತೀನಿ ಅವ್ರ ಜೊತೆ ಮಾತಾಡೋಣ, ಇದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಏಕೆಂದರೆ ಈಗ ರಾಮಂದು ಬಂದಿರೋದ್ರಿಂದ ಸೊ ಅವರು ರಾಮ ಅಂದರೆ ಭಾರಿ ಇಷ್ಟ ಅವ್ರಿಗೂ. ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದ್ದಾರೆ ರಾಮನ ಮೇಲೆ ಅವರು. ಅವ್ರು ಮಾಡದೇ ಇರೋ ರಿಸರ್ಚ್ ಮಾಡದೇ ಇರೋ ಒಂದು ಮ್ಯಾಟ್ರೇ ಇಲ್ಲ, ಅಷ್ಟು ಅಷ್ಟು ಮಾಡಿದ್ದಾರೆ. ರಾಮನ ಬಗ್ಗೆ ಅದ್ಭುತವಾಗಿ ಮಾಡಿದ್ದಾರೆ, ರಾವಣನ ಬಗ್ಗೆ ಮಾಡಿದ್ದಾರೆ. ರಾವಣದ ಒಂದು ಸಿನಿಮಾನೇ ಬರ್ತಾಯಿದೆ ತೆಲುಗಲ್ಲಿ, ಪ್ಲಾನ್ ಮಾಡ್ತಾಯಿದ್ದಾರೆ, ರಾವಣ ಪಿಕ್ಚರ್ ಮಾಡ್ತಾಯಿದ್ದಾರೆ. ಸೊ ಆಮೇಲೆ ಇದು ಪರಶುರಾಮನ ಬಗ್ಗೆ ಒಂದು ದೊಡ್ಡ ಇದು ಮಾಡಿದ್ದಾರೆ. ಪರಶುರಾಮ ಎಷ್ಟು ಅವನು ಚಿರಂಜೀವಿ ಅಲ್ವಾ, ಪರಶುರಾಮ ಚಿರಂಜೀವಿ ಅವತಾರಗಳು 9 ಜನ ಇದರಲ್ಲಿ ಅವನು ಒಬ್ಬ ಇದಿರ್ತಾನೆ. ಸೊ ಅದ್ರ ತುಂಬ ರಿಸರ್ಚ್ ಮಾಡಿದೆ ಅದರಲ್ಲಿ. ಸೊ ಈಗ ರಾಮದಾಸ್ ಅಂತ ಒಂದು ಸಿನಿಮಾ ಮಾಡಿದ್ರು, ಸೂಪರ್ ಡೂಪರ್ ಹಿಟ್ ಅದು ನಾಗಾರ್ಜುನ ಮಾಡುತ್ತೆ ತೆಲುಗಲ್ಲಿ. ಹಾಂ, ಸೊ ಆ ಥರದ್ದು ಕನ್ನಡದಲ್ಲಿ ಮಾಡೋಕ್ಕೆ ನಮಗೆ ತುಂಬ ಕಲಾವಿದರ ಕೊರತೆಯೂ ಇದೆ, ನಿರ್ಮಾಪಕರ ಕೊರತೆಯೂ ಇದೆ. ಭಾರವಿಯವ್ರ ಕತೆ ರೆಡಿ ಮಾಡಿಕೊಡ್ತಾರೆ, ಮಾಡೋವರು ಬೇಕಿಲ್ಲಿ. ಸೊ ಮಾಡೋಕ್ಕೆಲ್ಲರೂ ಎದುರ್ತಾರೆ ಇಲ್ಲಿ. ಯಾಕೆಂದರೆ ನಮ್ಮಲ್ಲಿ ಏನಂದರೆ ಕ್ಯಾರೆಕ್ಟರ್ ಸೆಲೆಕ್ಷನೇಷನ್ ತುಂಬ ಕಡಿಮೆ ಇದೆ, ಸೆಲೆಕ್ಟ್ ಮಾಡೋಕ್ಕೆ ತುಂಬ ತುಂಬ ಕಡಿಮೆ ಇದೆ ನಮ್ಮಲ್ಲಿ. ಸೊ ಹೊಸಬನ್ನ ಹಾಕ್ಕೊಂಡು ಮಾಡಿದ್ರೆ ದುಡ್ಡು ಬಸ್ ಬರೋಲ್ಲ. ಸೊ ಹಳಬರನ್ನ ಹಾಕ್ಕೊಂಡ್ರೆ ಬಡ್ಜೆಟ್ ಜಾಸ್ತಿ ಆಗುತ್ತೆ. ಈ ಥರದ್ದೆಲ್ಲ ಒಂದಷ್ಟು ತೊಂದರೆಗಳಿದ್ದಾವೆ. ಆದರೆ ನಮ್ಮ JK Bharavi ಅವರು ಅಂಥವ್ರು ಇರೋದ್ರಿಂದ ಇನ್ನೂ ಸ್ವಲ್ಪ ಒಳ್ಳೊಳ್ಳೆ ಕತೆಗಳ, ನಾನೀಗ ಅವ್ರು ಏನು ಕತೆ ಮಾಡಿದ್ರು ಫಸ್ಟ್ ಅದಕ್ಕೆ ಫೈಲ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನನ್ನ ಮನೇಲಿದೆ ಒಂದಷ್ಟು ಫೈಲ್ಗಳಿದ್ದಾವೆ, ಇಟ್ಕೊಂಡಿದ್ದಾರೆ ಪಾಪ ಅವರು. ಯಾಕೆಂದರೆ ಅವರೇ ಹೇಳ್ತಾರೆ, ನಾನೇನಾದರೂ ಸತ್ತೋದ್ರೆ ಈ ಕಥೆಯನ್ನು ಮಾತ್ರ ಬಿಡಬೇಡ, ಇದು ಅದ್ಭುತವಾದ ಕತೆ, ಇದನ್ನು ಇಟ್ಕೊ ಅಂತ ನನ್ನ ಹತ್ರ ಫೈಲ್ ಇಟ್ಟು ಹೋಗಿದ್ದಾರೆ ಪಾಪ, ಫೈಲ್ಗಳೆಲ್ಲ ಇಟ್ಟಿದ್ದಾರೆ. ಸೊ ಅಷ್ಟು ಅಷ್ಟು ಕತೆಗಳು ರೆಡಿ ಮಾಡಿಟ್ಟಿದ್ದಾರೆ ಅವರು. ನಾನು ಸತ್ತರೂ ನನ್ನ ಹೆಸರು ಇರಬೇಕು ಅಂತ ಕತೆಗೆ ಅಷ್ಟು ಅದ್ಭುತ ಅದ್ಭುತ ಕತೆಗಳು ಮಾಡಿದ್ದಾರೆ ಅವರು. ಅವ್ರನ್ನ ಈಗ ನಮ್ಮ ಚಿತ್ರಲೋಕದಲ್ಲಿ ಒಂದು 5 ನಿಮಿಷ ಲೈವ್ ತಗೊಳ್ಳೋಣ. ಓಕೆ ಅಣ್ಣವರೇ ನಮಸ್ಕಾರ.
ನಮಸ್ಕಾರ.
ಅಣ್ಣವರೇ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಇವತ್ತು ಅಂದರೆ ನಿನ್ನೆ ರಾಮನ ಪ್ರತಿಷ್ಠಾಪನೆ ಆಯಿತು.
ಹಾ,
ಸೊ ನೀವು ಶ್ರೀರಾಮ ರಾಜ್ಯಂ ಅಂತ ಸಿನಿಮಾ ಮಾಡಿದ್ರಿ,
ಶ್ರೀರಾಮದಾಸು,
ಶ್ರೀರಾಮದಾಸು ಮಾಡಿದ್ರಿ, ಶ್ರೀರಾಮ ರಾಜ್ಯ ಮಾಡಲಿಲ್ಲ, ಶ್ರೀರಾಮ ರಾಜ್ಯಂ ಬೇರೆಯವ್ರು ಮಾಡಿದ್ರು, ಕರೆಕ್ಟು.
ಹ್ಮ್ ಹ್ಮ್ ಹ್ಮ್
ಶ್ರೀರಾಮದಾಸು ಮಾಡಿದ್ರಿ.
ಹ್ಮ್
ಈಗ ನಮ್ಮ ಪ್ರಶ್ನೆ ಏನಂದರೆ, ಈಗಿನ ಜನ್ರೇಷನ್ಗೆ ರಾಮನ ಬಗ್ಗೆ ತಿಳಿಸ್ಕೊಡೋ ಚಿತ್ರಗಳು ತುಂಬ ಕಡಿಮೆ ಆಗ್ಬಿಟ್ಟಿದ್ದಾವೆ.
ಹ್ಮ್
ನೀವು ಇದ್ರ ಬಗ್ಗೆ ಏನಂತೀರಾ? ರಾಮನ ಬಗ್ಗೆ ಏನೇನು ಚಿತ್ರ ಮಾಡ್ಬೋದು?
ರಾಮನ ಬಗ್ಗೆ
ಹೌದು.
ಸುಮಾರು ಚಿತ್ರಗಳು ಮಾಡಬಹುದು.
ಹಾಂ ಹಾಂ ಹಾಂ
ರಾಮ ಅಂದ್ರೆ
ಅಣ್ಣ,
ಷೋಡಶ ಕಲಾ ಪ್ರಪೂರ್ಣ ಅಂತ ಹೇಳ್ತಾರೆ.
Okay okay.
16 ಕಳೆಗಳು ಅವರಲ್ಲಿ ತುಂಬಿ ತುಳ್ಕಾಡ್ತಾ ಇರುತ್ತೆ.
16 ಕಳೆಗಳು. ಓಕೆ.
ಹಲಾನು ಸೌಶೀಲ್ಯ, ಸೌಲಭ್ಯ, ವಾತ್ಸಲ್ಯ, ಗಾಂಭೀರ್ಯ, ಔದಾರ್ಯ, ಧೈರ್ಯ, ಸ್ಥೈರ್ಯ, ಪರಾಕ್ರಮ, ಸತ್ಯಕಾಮ, ಸತ್ಯಸಂಕಲ್ಪ ಈ ಇತ್ಯಾದಿ ಕಳೆಗಳು.
ಹ್ಞೂ. ಓಕೆ. ಓ ಹೋ, ಸರಿ ಸರಿ ಸರಿ.
ನಿತ್ಯ ನಿರವದ್ಯ ನಿರತಿಶಯ ಔಜ್ವಲ್ಯ ಸೌಗಂಧ್ಯ ಸೌಕುಮಾರ್ಯ ಲಾವಣ್ಯ ಯೌವನಾದ್ಯನೇಕ ಅನಂತ ಕಲ್ಯಾಣ ಗುಣಗಣಾಕಾರ ಅಂತ ಅವ್ರು ಹೇಳ್ತಾರೆ.
ಹೋ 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 ಹೋ.
ಓಕೆ, ಇವ್ರ ಬಗ್ಗೆ ಯೂತ್ ಈಗ ರಾಮನ ಬಗ್ಗೆ ತುಂಬಾ ತಿಳ್ಕೊಳ್ತಾ ಇದ್ದಾರೆ.
ಅಣ್ಣ, ಹೌದು ಹೌದು ಹೌದು
ನಾವೇನ್ ಬೇಜಾರು ಮಾಡ್ಕೋಬೇಕಾಗಿಲ್ಲ.
ಹೌದು ಹೌದು ಹೌದು
ನೆಕ್ಸ್ಟ್ ಜನರೇಷನ್ಗೆ ಈಗ ಏನೋ ಒಂದು ಒಳ್ಳೆಯ ಸಂಪ್ರದಾಯ ತರ ಸ್ಟಾರ್ಟ್ ಆಗಿದೆ. ಈಗ ಹನುಮಾನ್ ಮೇಲೆ ಒಂದು ಪಿಕ್ಚರ್ ಬಂದೆ ನೋಡಿ, ಹನುಮಾನ್ ಅಂತ.
ಹೌದು, ಹನುಮಾನ್, ಹೌದು.
ಹೆಂಗ್ ನೋಡ್ತಾ ಇದ್ದಾರೆ ಜನರು, ಯಂಗ್ಸ್ಟರ್ಸ್ ಎಲ್ಲ ಹೋಗಿ ನೋಡ್ತಾ ಇದ್ದಾರೆ.
ಅಯ್ಯೋ, ಅದು House full house full.
House full house full ಹೋಗ್ತಾ ಇದೆ.
ಹೌದು.
ಅದರಿಂದ ಈಗ ಯಾಕಂದ್ರೆ ಇಂಥ ಮಾತುಗಳು ಯಂಗ್ಸ್ಟರ್ಸ್ ಕೇಳಬೇಕಂದ್ರೆ ನೋಡಿ, ರಾಮನ ಬಗ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಕೋಸಲ ರಾಜ ಕನ್ಯಕಾ ಗರ್ಭ ಪಯಃ ಪಾರಾವಾರ ಪರಿಪೂರ್ಣ ಚಂದ್ರೋದಯ.
ಹ್ಞೂ.
ಎಂತ ಎಂತ ಇದೆಲ್ಲ ಯಂಗ್ಸ್ಟರ್ಸ್ ತುಂಬಾ ಈಗ ಇಷ್ಟಪಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಇಲ್ಲ, ದೇವರು ಭಕ್ತಿ ಇರ್ಲಿಲ್ಲ.
ಹೌದು ಹೌದು ಹೌದು, ಇರಲಿಲ್ಲ.
ಈಗ ಯಂಗ್ಸ್ಟರ್ಸೇ ಜಾಸ್ತಿ ಹೋಗ್ತಾ ಇದ್ದಾರೆ,
ದೇವಸ್ಥಾನಗಳೆಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ತುಂಬಿಕೊಂಡಿದ್ದಾರೆ ಈಗ.
ಯಂಗ್ಸ್ಟರ್ಸ್ ಹೋಗ್ತಾ ಇದ್ದಾರೆ.
ಹೌದು ಹೌದು ಹೌದು
ಅದು ಕೋಸಲ ರಾಜ ಈ ದಸರದ ಈ ರಾಮನ ಬಗ್ಗೆ ಈಗ ಈ ಮೋದಿ ಅವರು ಮಾಡಿರೋ ಮೋಡಿ ಮಾಮೂಲಿ ಮೋಡಿ ಅಲ್ಲ ಇದು.
ಹೌದು ಹೌದು ಹೌದು
ಇದು 500 years ಹೋರಾಟ.
ಹೌದು ಹೌದು
ಸಾವಿರಾರು ಜನ ಆತ್ಮಾರ್ಪಣೆ ಮಾಡಿದ್ದಾರೆ,
ಹೌದು ಹೌದು ಹೌದು. ಪ್ರಾಣತ್ಯಾಗ.
ಪ್ರಾಣತ್ಯಾಗ ಮಾಡಿ ದೇಹತ್ಯಾಗ ಮಾಡಿದ್ದಾರೆ, ಸತ್ತೋಗಿದ್ದಾರೆ.
ಹೌದು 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 ಹೌದು.
ಅವರೆಲ್ಲರ ಆತ್ಮಗಳು ಇವತ್ತು ಇದಕ್ಕೋಸ್ಕರನೇ ನಾವು ಹೋರಾಟ ಮಾಡಿದ್ದು ಅಂತ ಮೇಲೆ ಎಷ್ಟು ಆತ್ಮಾನಂದ ಅನುಭವಿಸ್ತಾ ಇರಬಹುದು.
ಹ್ಞೂ. ಹೌದು ಹೌದು. ಹ್ಞೂ. ಅವರೆಲ್ಲ ಆತ್ಮಕ್ಕೂ ಶಾಂತಿ ಸಿಕ್ಕಿರುತ್ತೆ ಇವತ್ತು.
ಎಲ್ರಿಗೂ ಶಾಂತಿ ಸಿಕ್ಕಿರುತ್ತೆ.
ಹೌದು ಹೌದು
ಎಂತ ವಿಪರ್ಯಾಸ, ಎಂತ ನಾವು ಇಲ್ಲಿ ಬದುಕ್ತೀವಿ ಅಂತ ಬೇರೆ ದೇಶಗಳಿಂದ ಬಂದಿರೋರು
ಹೌದು ಹೌದು ಹೌದು
ರಾಮ ಮಂದಿರವನ್ನ ಇಲ್ಲಿ ಬಂದು ಆಕ್ರಮಿಸಿ ಸಾವಿರಾರು ಜನರನ್ನು ಕೊಂದುಬಿಟ್ಟು
ಹೌದೌದು.
ಈಗ ರಾಮ ಮಂದಿರವನ್ನು ಡೆಮಾಲಿಷ್ ಮಾಡಿ ಅದರ ಮೇಲೆ ಒಂದು ಮಸೀದಿ ಕಟ್ಟಿ ಅದರ ಚರಿತ್ರೆ ಈಗ ನಾನೆಲ್ಲ ಅದರ ಮೇಲೆ ತುಂಬಾ ಅಧ್ಯಯನ ಮಾಡಿ ಒಂದು ಸಬ್ಜೆಕ್ಟ್ ಮಾಡ್ತಾ ಇದ್ದೇನೆ ಅದರ ಮೇಲೆ.
ಹೌದೌದು. ಹೌದೌದು. ನೀವು ಅದೇ ayodhya ದಲ್ಲಿ ತುಂಬ ದಿವಸ ಇದ್ರಿ.
ayodhya ಗೂ ಹೋಗ್ಬಿಟ್ಟು ಬಂದಿದ್ದೀನಿ, ಅಲ್ಲಿ ಎಲ್ಲರ ಜೊತೆ ಮಾತಾಡಿದ್ದೀನಿ.
ಹೌದು ಹೌದು
ಅಲ್ಲಿ ಪ್ರೆಸಿಡೆಂಟ್ಸು, ಈ ಮಹಂತು ಇವರೆಲ್ಲರ ಜೊತೆ ಮಾತಾಡಿದ್ದೇನೆ.
ಹೌದು
ಅವರೆಲ್ಲ ನನಗೆ ತುಂಬಾ ಆಶೀರ್ವಾದ ಕೊಟ್ಟಿದ್ದಾರೆ.
ಹೌದು ಹೌದು.
ನಾನು ಹೇಳಿರೋ ಕಥೆಯನ್ನ ಕೇಳಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಇದು ಕಾಶ್ಮೀರಿ ಫೈಲ್ಸೇ 100 ಟೈಮ್ಸ್ ಒಳ್ಳೆ ಫಿಲ್ಮ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ, ಸರಿ ಸರಿ. ಈ ಸಿನಿಮಾ ಮಾಡಿದ್ರೆ
ಆ ತರ ಮಾಡಿದ್ದಾರೆ. ಅದು ಆಶೀರ್ವಾದ ಸಿಕ್ಕಿದೆ. ಈಗ ಅದರ ಮೇಲೆ ನಾನು ತುಂಬಾ ಡೈಲಾಗ್ ವರ್ಷ ಅದೆಲ್ಲ ಮಾಡ್ತಾ ಇದ್ದೀನಿ.
ಓಕೆ ಅಣ್ಣ.
ಸದ್ಯದಲ್ಲೇ ಬರೋ ಚಾನ್ಸಸ್ ಇದೆ.
ನಾನು ಆವಾಗಲೇ ಹೇಳಿದೆ, ನಮ್ಮ ಚಿತ್ರಲೋಕದಲ್ಲಿ ಈಗ ನಮಗೆ JK Bharavi ಅನ್ನೋ ಒಂದು ಆಣಿಮುತ್ಯ ಇದೆ, ಅದನ್ನು ಯೂಸ್ ಮಾಡ್ಕೋಬೇಕು.
ಶ್ರೀರಾಮ ಜನ್ಮಭೂಮಿ.
ಈಗ ಈ ಥರ ಸಿನಿಮಾಗಳು ಮಾಡೋಕ್ಕೆ ಕನ್ನಡ ಮತ್ತು ತೆಲುಗು.
ಹೌದು ಹೌದು.
ಓಕೆ, ಅದು ಯಾರೂ ಮಾಡ್ತಾ ಇಲ್ಲ.
ಈಗ ಒಳ್ಳೆ ಕಾಲ ಬಂತು, ಈಗ
ಹೌದೌದು, ಒಳ್ಳೆ ಕಾಲ ಬಂತು.
ಒಳ್ಳೆ ಕಾಲ ಬಂತು. ಈಗ ಎಲ್ರೂ ಈ ತರ ಏನೋ ಒಂದು ಹೊಸತರ ಇರಬಹುದು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು, ನಿಜ ನಿಜ ನಿಜ.
ಸೊ ಡೆಫಿನೆಟ್ಲಿ ಒಳ್ಳೇದಾಗುತ್ತೆ. ಆ ರಾಮನ ಬಗ್ಗೆ ಕೋಸಲ ರಾಜ ಕನ್ಯಕಾ ಗರ್ಭ ಪಯಃಪಾರಾವಾರ ಪರಿಪೂರ್ಣ ಚಂದ್ರೋದಯ ದಯಾ ದಾಕ್ಷಿಣ್ಯ ಕಾರುಣ್ಯ ಲಾವಣ್ಯ ನೈಪುಣ್ಯ ಪ್ರಮುಖ ನಿಖಿಲ ಗುಣಗಣಾಲಂಕಾರ ಲಂಕಾರಕ್ಷಣ ದಕ್ಷರಕ್ಷ ಕುಲಾಧ್ಯಕ್ಷ ಶಿಕ್ಷಾ ದೀಕ್ಷಾ ದುರಂಧರ ಧರಾ ಕುಮಾರಿಕಾಮಣಿ ರಮಣೀಯ ಮನಃ ಕಮಲಾಕರ ವಿರಾಜದ್ ರಾಜಹಂಸೋತ್ತಂಸ ವಿಹಾರ ಹಾರ ಕೇಯೂರ ಮಕುಟ ಮಾಣಿಕ್ಯ ಕಂಕಣಾಂಗುಳೀಯಕ ಮುದ್ರಿಕಾ ವಿಭೂಷ ವಿಶೇಷಾಭಿರಾಮ ರಾಮ ನೃಪಲಲಾಮ ಜಯ ವಿಜಯೀಭವ ದಿಗ್ವಿಜಯೀಭವ ಸಕಲ ಸಾಮ್ರಾಜ್ಯ ಲಕ್ಷ್ಮೀ ನಿವಾಸ ರಾಮ ರಾಮ ಅಂತ ರಾಮನ ಬಗ್ಗೆ ಸ್ತೋತ್ರ ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ. ಹೌದು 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 ಹೌದೌದು.
ಅಖಿಲ ಭಾರತ ದೇಶ ಈಗ ayodhya ಕಡೆ ನೋಡ್ತಾ ಇದ್ದೆ, ಇಡೀ ಪ್ರಪಂಚವೇ ನೋಡ್ತಾ ಇದೆ, ಅಖಿಲ ವಿಶ್ವವೇ ನೋಡ್ತಾ ಇದೆ.
ಹೌದಣ್ಣ. ಹೌದು. ಹೌದಣ್ಣ.
ಆ ರಾಮನ ಕೃಪೆ ನಮಗಿರುತ್ತೆ.
ಹೌದು.
ರಾಮ ರಾಜ್ಯ ಅಂತ ಹೇಳ್ತೀವಲ್ಲ, ಅದು ಬಂದೇ ಬರುತ್ತೆ.
ಹೌದಣ್ಣ. ಹೌದಣ್ಣ.
ರಾಮಂದು ಎಲ್ಲವೂ ಒಂದೇ, ಒಂದೇ ಬಾಣ, ಒಂದೇ ಮಾತು, ಒಂದೇ ಗುರಿ, ಒಂದೇ ಹೆಂಡತಿ, ಒಂದೇ ರಾಜ್ಯ.
ಹೌದು. ಹ್ಞೂ.
ಅದೇ ತರ ಪ್ರಜೆಲೆಲ್ಲರನ್ನು ಒಬ್ಬ, ಯಾರನ್ನು ನೀವು ದೊಡ್ಡವರು ಇಲ್ಲ, ಎಲ್ರು ಒಂದೇ.
ಎಲ್ಲರೂ ಒಂದೇ.
ಜನವಾಕ್ಯಂತು ಕರ್ತವ್ಯಂ, ಜನವಾಕ್ಯಂತು ಕರ್ತವ್ಯಂ ಅಂತ ಪಬ್ಲಿಕ್ ಪಬ್ಲಿಕ್ ಪಬ್ಲಿಕ್, ಜನರು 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 ಅವ್ರಿಗೋಸ್ಕರ ನಮ್ಮ ರಾಜ್ಕುಮಾರ್ ಅವ್ರು ಹೇಳ್ತಾ ಇದ್ರಲ್ಲ, ಪ್ರೇಕ್ಷಕ ದೇವರುಗಳಿಗೆ ನಮಸ್ಕಾರ ಅಂತ.
ಹೌದು. ಹೌದು ಹೌದು ಹೌದು.
ಈ ಜನ ದೇವರು ಅಂತ ಇವ್ರು ರಾಮ ರಾಮ ಹೇಳ್ತಾ ಇದ್ರು.
ರಾಮ ಹೇಳ್ತಾ ಇದ್ರು.
ಅದು ಈಗ ಒಳ್ಳೆ ಒಳ್ಳೆ ಕಾಲ ಬಂದಿದೆ.
ಬಂದಿದೆ.
ಎಲ್ಲ ಡೈರೆಕ್ಟರ್ಸು, ರೈಟರ್ಸು ಮೈಥಾಲಜಿಕಲ್ ಕಡೆ ದೃಷ್ಟಿ ಆಗ್ತಾ ಇದ್ದಾರೆ.
ಹೌದು ಹೌದು
ಡೆಫಿನೆಟ್ ಆಗಿ ಒಳ್ಳೆ ಒಳ್ಳೆ ಪಿಕ್ಚರ್ಸ್ ಬರುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಧರ್ಮ, ವಿಶ್ವಾದ್ಯಂತ ಎಲ್ಲರೂ ಹೇಳ್ತಾರೆ ಹಿಂದೂ ಧರ್ಮವನ್ನು ಮೀರೋ ಧರ್ಮ ಬೇರೆ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ.
ಹೌದು ಹೌದು ಹೌದು
ಆ ತರ ಈ ಧರ್ಮ ತಿರ್ಗಾ ರಾಮರಾಜ್ಯವಾಗಿ ನಮ್ಮ ರಾಜ್ಯ ರಾಮರಾಜ್ಯವಾಗುತ್ತೆ. ಅದು ನನ್ಗೆ ತುಂಬಾ ನಂಬಿಕೆ ಇದೆ, ವಿಶ್ವಾಸ ಇದೆ.
ಹೌದು.
ಆಮೇಲೆ ನೀವು ಇಂಥ ಕೆಲಸಗಳೆಲ್ಲ ಮಾಡ್ತಾ ಇರೋ ನೀವು ಯೂಟ್ಯೂಬ್ ಸ್ಟಾರ್ ಅಂತ ನಿಮ್ಗೆ ಹೆಸರು ಬಂದಿದೆ.
ಹ್ಞೂ ಏನಿಲ್ಲ ಅಣ್ಣ.
ನೀವು ನನ್ನ ತಮ್ಮನಾಗಿರೋದು ನನಗೆ ತುಂಬಾ ಭಾಗ್ಯ.
ಹಾಂ
ಆಮೇಲೆ ಚಿತ್ರಲೋಕ ತಂಡದವರಿಗೆಲ್ಲ, ವೀರೇಶ್ ಅವರಿಗೆಲ್ಲ ನನ್ನ ಧನ್ಯವಾದಗಳು ಅರ್ಪಿಸುತ್ತಾ ಈ ಈ ಈ ಈ ಅತ್ಯದ್ಭುತ ದಿನ, ರಾಮನಿಗೆ ಪ್ರಾಣ ಪ್ರತಿಷ್ಠೆ ಮಾಡಿರೋ ದಿನ, ನೀವಿಂತ ayodhya ರಾಮನ ಬಗ್ಗೆ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀರಂದ್ರೆ ನಿಮ್ಗೆ ಆ ದೇವರು ಒಳ್ಳೇದು ಮಾಡ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಹೌದು, thank you. ಹಾಂ ಹ್ಞೂ ಹ್ಞೂ ಅಣ್ಣ, ನೀವು ತಿಳ್ಕೊಂಡಿರೋದ್ರಲ್ಲಿ ನಾವು ಒಂದು ಕೂದಲಷ್ಟು ತಿಳ್ಕೊಂಡಿಲ್ಲ. ಆದರೆ ಏನೋ ಒಂದು ವಿಡಿಯೋ ಮಾಡಬೇಕು ಅಂತ ಒಂದು ಧೈರ್ಯ ಬಂದು ಧೈರ್ಯ ಹೇಳ್ತಾ ಇದ್ದೀವಿ ಅಷ್ಟೇ ಜನರಿಗೆ ಅಷ್ಟೇ.
ಇಲ್ಲ, ಒಳ್ಳೆ ಕೆಲಸ ಇದು.
ನೀವು ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಬೇಗ, ರಾಮನ ಮೇಲೆ, ರಾಮಾಯಣದ ಮೇಲೆ,
ಬರುತ್ತೆ ಬರುತ್ತೆ. ಈಗ ನಾನು ಒಂದು ಕಥೆ ನಡೀತಾ ಇದೆ ಅದು, ಆದ್ರೆ ನಾನು ಹಿಂಗ ಪಬ್ಲಿಕ್ ನಲ್ಲಿ ಹೇಳಂಗಿಲ್ಲ, ಆಮೇಲೆ ನಾನು ಬಂದಾಗ ನಿಮ್ಗೆ ಹೇಳ್ತೀನಿ.
ಭಾರತದ ಮೇಲೆ. ಹಾಂ
ಅತ್ಯದ್ಭುತವಾಗುತ್ತೆ, ವಿಶ್ವದಾದ್ಯಂತ ಒಂದು ಒಂದು ಸೌಂಡ್ ಮಾಡುತ್ತೆ ಅದು.
ಹಾಂ, ವಿಶ್ವದ
ಓಂಕಾರದ ವಿಶ್ವದಾದ್ಯಂತ ಮಾಡೋ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಅದು ಡೆಫಿನೆಟ್ಲಿ ಅದು ಬರುತ್ತೆ.
ಅಣ್ಣ, ರಾಮ ಪರಶುರಾಮ ಅದು ರೆಡಿ ಇದೆ ಅಲ್ವಣ್ಣ? ಪರಶುರಾಮನ ಕತೆ
ಹಾ, ಪರಶುರಾಮ ಓಕೆ ಆಗಿಬಿಟ್ಟಿದೆ, ಸಬ್ಜೆಕ್ಟ್ ಓಕೆ ಆಗಿದೆ.
ಓಕೆ ಆಗಿ ಓಕೆ,
ಅದಕ್ಕೆ ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲ ಫಿಕ್ಸ್ ಆಗಿದ್ದಾರೆ. ಈಗ ಹೀರೋನ ಹುಡುಕ್ತಾ ಇದ್ದಾರೆ.
ಬರಲಿ ಬರಲಿ ಅಣ್ಣ. ಎಲ್ಲ ನಿಮ್ಮ ಹತ್ರ ಇರೋ, ನಿಮ್ಮ ತಲೆಯಲ್ಲಿರೋದೆಲ್ಲ ನಮ್ಗೆ ಕೊಟ್ಬಿಡಿ ಎಲ್ಲರಿಗೂ.
ಹೌದು ಹೌದು ಹೌದು
ಎಲ್ಲ ಕತೆಗಳನ್ನ ಬರೆದು ಕತೆ ಪ್ರಕಾರ ಬಿಟ್ಬಿಡಿ ಅದನ್ನು ಎಲ್ಲ.
ಹೌದು, ಬಿಡ್ಬೇಕು, ಹೌದು.
ಹೌದೌದು. ಹಾಂ, okay, thank you ಅಣ್ಣ, thank you, thank you very much ಅಣ್ಣ.
Okay, thank you, thank you very much, thank you, thank you so much.
ನಮಸ್ಕಾರ ನಮಸ್ಕಾರ. ಇದು ನಮ್ಮ ಭಾರವಿ ಅವರು ನಮ್ಮ ಅಂದರೆ ನಿಮಗೆಲ್ಲ ಗೊತ್ತು, ನಮ್ಮ ಚಿತ್ರರಂಗದಲ್ಲಿ ನಮ್ಮ ಜಯಶ್ರೀದೇವಿ ಅಮ್ಮನಿಗೆ ನಾನೊಬ್ಬ ಮಗ, ಅವರೊಬ್ಬ ಮಗ, ಇಬ್ಬರು ಮಕ್ಕಳು ಅವ್ರಿಗೆ ಲೆಕ್ಕ. ಓಕೆ, ಈ ಥರ ಅವ್ರ ಆ ಅಪ್ಪನ ಹತ್ರ ಎಷ್ಟು ಕಲೆ ಇದೆ ಅಂದರೆ, ನೀವು ಮಾತಾಡ್ತಾ ಇದ್ದರೆ ನೀವು ರಾತ್ರಿ ಎಲ್ಲ ರಾಮನ ಬಗ್ಗೆ ಹೇಳ್ಬೇಕಾ ಹೇಳ್ತಾರೆ, ರಾತ್ರಿ ಪೂರ್ತಿ ಹೇಳ್ತಾರೆ, ನೀವು ನೋ ವಿತೌಟ್ ಫುಲ್ ಸ್ಟಾಪ್. ಅಷ್ಟು ಜ್ಞಾನಿ, ಅಷ್ಟು ಕಲೆ ಇದೆ, ಅಷ್ಟು ಮೈಂಡ್ ಇದೆ ಅವ್ರಿಗೆ. ಆಮೇಲೆ ಅವ್ರು ಅಂಥವ್ರು ಇರುವಾಗ ನಾವು ಮಾಡಿಕೊಂಡ್ರೆ ಒಳ್ಳೇದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಚಿತ್ರರಂಗದಲ್ಲಿ ಇರೋ ಎಲ್ಲರಿಗೂ ನಾನು ಎಂಥ ಚಿಕ್ಕದ ಬೇಕಾ, ಎಷ್ಟು ಬೇಕಾ ಸರ್ ಅವ್ರಿಗೆ, ಅವ್ರ ಹತ್ರ 50 ಲಕ್ಷದ ಸಿನಿಮಾ ಬೇಕಾಗಿದೆ, 50 ಕೋಟಿ ಸಿನಿಮಾ ಬೇಕಾಗಿದೆ, 500 ಕೋಟಿ ಸಿನಿಮಾ ಬೇಕಾದ್ರೆ ಇದೆ, ಅಷ್ಟು ಆ ಥರ ಇದೆ ಅವ್ರ ಇದರಲ್ಲಿ. ಸೊ ಒಟ್ಟಿನಲ್ಲಿ ನನ್ನ ಹತ್ರ ಇರೋ ಕತೆಗಳೆಲ್ಲ ಕೊಟ್ಬಿಡ್ಬೇಕು, ಸಿನಿಮಾ ಆಚೆ ಬರಬೇಕು, ಯಂಗ್ಸ್ಟರ್ಸ್ಗೆ ಏನಾದರೂ ಅದು ನಮ್ಮ ಅದ್ರ ಬಗ್ಗೆ ತಿಳ್ಕೊಬೇಕು, ಏನೋ ದುಡ್ಡು ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇಲ್ಲವೇ ಇಲ್ಲ. ಈ ಕತೆಗಳೆಲ್ಲ ಆಚೆ ಬರಬೇಕು, ನಮ್ಮ ಹತ್ರ ಇರೋದು ಯಾರೂ ಮಾಡಿಲ್ಲ. ಈಗ ಕೆಂಪೇಗೌಡರ ಬಗ್ಗೆ ಯಾರೂ ರಿಸರ್ಚ್ ಮಾಡಿಲ್ಲ, ಮಾಡಿ ಸುಮ್ಮನೆ ಸಾಂಗಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಮಾಡಿದ್ದಾರೆ. ಪೂರ್ತಿ 3-4 ವರ್ಷ ರಿಸರ್ಚ್ ಮಾಡಿದವ್ರು ಯಾರೂ ಇಲ್ಲ, ಅವ್ರು ಮಾಡಿದ್ದಾರೆ. ಕನಕದಾಸ್ ಬಗ್ಗೆ ಮಾಡಿದ್ದಾರೆ, ಹಳೆ ಸಿನಿಮಾ ಬಂದಿದೆ, ಈಗಿನ ಟೆಕ್ನಾಲಜಿ ಪ್ರಕಾರ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಸೊ ಇಂಥ ರೈಟರ್ಸು ಇನ್ನೂ ಇರಬೇಕು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಓಕೆ ಅಂತ ಹೇಳ್ಬಿಡ್ತಾ ಇವತ್ತಿನ ಈ ಎಪಿಸೋಡ್ಗೆ ಓಕೆ ಫುಲ್ ಸ್ಟಾಪ್ ಹೇಳ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.